ನಾನು ವಾಸವಾಗಿರುವಂಥ ಆಶೀರ್ವಾದ PG ಪಕ್ಕದ ಕಂಪೌಂಡಿನಲ್ಲಿ ಒಂದು ಮಾವಿನ ಮರ ಇದೆ. ಈ ವರ್ಷ ಅದನ್ನು ಗಮನಿಸ್ತಾನೇ ಇದ್ದೀನಿ ನಾನು ಯಾವಾಗಲೂ. ಅದು ವಸಂತ ಮಾಸದೊಳಗೆ ಈಗ ಚಿಗುರಿ ನಿಂತಂಥ ಕಾಲದೊಳಗೆ ಅಲ್ಲಿಂದ ಅದನ್ನು ನೋಡ್ತಾ ಇದ್ದೆ. ಅದರಲ್ಲಿ ಚಿಗುರು, ಹೂವು, ಕಾಯಿ, ಹೀಚು, ಈಗ ಬಲಿತಂಥ ಕಾಯಿಗಳು ಇಷ್ಟೆಲ್ಲ ನೋಡ್ತಾನೆ ಇದ್ದೆ. ಅದರೊಳಗೆ ಒಂದೆರಡು ಮಾವಿನ ಹಣ್ಣನ್ನು ತಂದು ಏನಾದರೂ ಅದ್ರ ರೆಸಿಪಿ ಮಾಡಬೇಕು ಅಂತ ಅನ್ನಿಸ್ತು ಯೂಟ್ಯೂಬ್ ನೋಡಿ. ಒಂದಿನ ನಮ್ಮ ಓನರ್ ಆಂಟಿಗೆ ಹೇಳಿದೆ, ಆಂಟಿ ಎರಡು ಮಾವಿನ ಹಣ್ಣು ತೊಗೊಳ್ಳೋಣ ಅದ್ರಾಗಿದ್ದು ಅಂಥೇಳಿ. ಆಯಿತು ಅಂತ ಅವರು, ನೀವು ಇವತ್ತು ಒಂದು ಬಡಗಿ ತೊಗೊಂಡು ಬನ್ನಿರಿ, ನಾ ಕೆಳಗಡೆ ಹಿಡಿತೀನಿ, ನೀವು ಮ್ಯಾಲೆ ಬಡೀರಿ ಅಂಥೇಳಿ. ಆಯಿತು, ಒಂದಿನ ಉದ್ದಂದು ಒಂದು ಪೈಪ್ ತೊಗೊಂಡು ಇನ್ನೊಬ್ಬರು ಮಾಳ್ಗೆ ಮೇಲೆ ಹತ್ತಿ ಅದನ್ನು ಬಡಿದೆ. ಒಂದು 4 ಮಾವಿನಕಾಯಿ ಉದುರಿದ್ವು, ಆರು ಮಾವಿನಕಾಯಿ ಉದುರಿದ್ವು. ಇನ್ನೊಂದಕ್ಕೆ ಬಡದೆ ಬಡದೆ ಅದು ಬೀಳೋಕೆ ತಯಾರಿಲ್ಲ, ಬಿಟ್ಟುಬಿಟ್ಟೆ ಅಷ್ಟೇ. ಅವತ್ತು ಹೋಯಿತು ಅವತ್ತಿನ ದಿನ. ಆದರೆ ಮುಂದೊಂದು 5-6 ದಿನ ಬಿಟ್ಟು ನೋಡ್ತೀನಿ, ಪಾಪ ಬಲ್ತಂಥ ಮಾವಿನಕಾಯಿ ಇತ್ತದು, ಅದಕ್ಕೆ ನನ್ನ ಈ ಬಡಗಿ ಪೆಟ್ಟು ಬಿದ್ದು ಅದೊಂದು ಸ್ವಲ್ಪ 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 ಕೊಳ್ತಂಗೆ ಕೊಳ್ತಂಗೆ ಆಕ್ಕೋತ ಬಂತು. ಇವತ್ತು ನೋಡ್ತೀನಿ ಅದನ್ನು ಸಂಪೂರ್ಣ ಆ ಭಾಗ ಎಷ್ಟು ಪೆಟ್ಟು ಕೊಟ್ಟಿನಲ್ಲ ಅಷ್ಟು ಭಾಗ ಎಲ್ಲ ಕೊಳೆತು ಬಿಟ್ಟದು ಪಾಪ. 4-6 ದಿನಗಳಿಂದ ನನ್ನ ಕಣ್ಣಿಗೆ ಚುಚ್ಚುತ್ತಾ ಇದೆ ಅದು ಮಾವಿನಕಾಯಿ. ನನ್ನಿಂದಲೇ ಪೆಟ್ಟು ತಿಂದು ಹಿಂಗಾಯ್ತಲ್ಲ ಇದು ಹಣ್ಣು ಅನ್ನೋ ನೋವು ನನಗೆ. ಸಿಹಿಯಾಗಿ ಯಾರ್ದೋ ಬಾಯಿಯೊಳಗೆ ಸೇರಿ ಹೊಟ್ಟೆಗೆ ಹೋಗಿ ಸಾರ್ಥಕತೆ ಕಾಣಬೇಕಾದಂಥ ಮಾವಿನಕಾಯಿಗೆ ನಾನು ಪೆಟ್ಟು ಕೊಟ್ಟು ಈ ರೀತಿ ಕೊಳೆಯೋ ಹಂಗೆ ಮಾಡಿಬಿಟ್ನಲ್ಲ ಅನ್ನೋ ನೋವು, ಗಿಲ್ಟ್ ಅಂತೀವಲ್ಲ, ಅದು ನನ್ನ ಕಾಡ್ತಾನೆ ಇದೆ. 3 ದಿನ ಆಯಿತು ನೋಡ್ತಾ ಇದ್ದೀನಿ. ಇವತ್ತಂತೂ ಅದು ಪಾಪ ಸಂಪೂರ್ಣ ಸಾಯೋ ಸ್ಥಿತಿಗೆ ಬಂದು ನಿಂತಿದೆ. ಅದು ಉದುರಾದರೂ ಉದುರ್ತಾ ಇಲ್ಲ ನನ್ನ ಕಣ್ಮುಂದಿಂದ. ದಿನಾಲೂ ನನ್ನ ಕಣ್ಣಿಗೆ ಚುಚ್ತದದು ಮಾವಿನಕಾಯಿ. ಅದ್ರ ನಶೀಬಿನಾಗ ಇದೇ ಬರ್ದಿತ್ತು ಏನೋ, ನನ್ನಂಥವಳಿಂದ ಪೆಟ್ಟು ತಿಂದು ಸಾಯಬೇಕು ಅಂತ. ಏನು ಮಾಡಲಿಕ್ಕಾಗಲ್ಲ, ನಾನು ಆ ಪಾಪವನ್ನು ಮಾಡಿಬಿಟ್ಟಿದ್ದೀನಿ. ಹೀಗೆ ನಮ್ಮ ಹೃದಯಗಳು ಕೂಡ ಅನೇಕರಿಂದ ಪೆಟ್ಟು ತಿಂದು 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 ಹೀಗೆ ಪಾಪ ಮಾವಿನಕಾಯಿ ಥರನೇ ಉದುರಿ ಹೋಗಬಾರ್ದಲ್ಲ. ಅದಕ್ಕೆ ಆ ಮಾವಿನಕಾಯಿಯನ್ನು ನೋಡಿ ನಾನೇ ಮಾಡಿದ ಪಾಪ ಪ್ರಜ್ಞೆ ನನಗೆ ಕಾಡ್ತಾ ಇರೋದ್ರಿಂದ ಸುಮ್ಮನೆ ಇದೊಂದು ಹೇಳ್ಕೊಳ್ಳೋಣ ಅನಿಸಿ ಈ ನನ್ನ ಅನಿಸಿಕೆಗಳನ್ನು ಬರೆದೆ. ಪಾಪ ಮಾವಿನಕಾಯಿಗೆ ಸದ್ಗತಿ ದೊರೀಲಿ, ಮುಂದಿನ ಜನ್ಮಕ್ಕಾದರೂ ಅದು ಸಿಹಿಯಾದ ಹಣ್ಣಾಗಿ ಯಾರ್ದೋ ಸತ್ಪುರುಷರ ಹೊಟ್ಟೆ ಸೇರಲಿ ಅಂತ ಆಶಿಸ್ತಾ, ಆ ಮಾವಿನ ಮರದೊಳಗೆ ಅಳಿದು ಉಳಿದಂಥ ಇನ್ನೂ 4-6 ಮಾವಿನಕಾಯಿಗಳದಾವ, ಅವು ಆದರೂ ತಿನ್ನೋರ ಬಾಯಿಯೊಳಗೆ ಹೋಗಿ ಸಾರ್ಥಕತೆ ಪಡೀಲಿ ಅನ್ನುವಂಥ ಸದಾಶಯದೊಂದಿಗೆ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ. ನಾನು ವಾಸವಾಗಿರುವಂಥ ಆಶೀರ್ವಾದ PG ಪಕ್ಕದ.